ನಮಸ್ಕಾರ ವೀಕ್ಷಕರೇ, ರಾಷ್ಟ್ರಭಕ್ತಿಯನ್ನು ದೇಶಾದ್ಯಂತ ಸಾರುವ ಹಾಗೂ ದೇಶದ ಗಡಿ ಕಾಯುವ ಯೋಧರ ಕ್ಷೇಮ ಮತ್ತು ಲೋಕ ಕಲ್ಯಾಣಕ್ಕಾಗಿ ನದಿ ಮೂಲಗಳ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಉದ್ದೇಶಕ್ಕಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ಉದ್ದದ ಪಾದಯಾತ್ರೆ ಮಾಡುತ್ತಿದ್ದೇನೆಂದು ಪಾಟ್ರಿಟ್ ಚೀಫ್ ಆಫ್ ಚಾಂಪಿಯನ್ ಪ್ರಶಸ್ತಿ ಪುರಸ್ಕೃತ ಶಿವ್‌ಸೇವಕ್ ಶಿವಕರಣ್ ಸಿಂಗ್ ತಿಳಿಸಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಲ್ಲಿರುವ ಬಿಜೆಪಿ ಮುಖಂಡ ಸಿ ಮುನಿರಾಜು ಗೃಹ ಕಚೇರಿಯಲ್ಲಿ ಉತ್ತರ ಪ್ರದೇಶ ಮೂಲದ ರಾಷ್ಟ್ರಭಕ್ತ ಪ್ರಶಸ್ತಿ ಪುರಸ್ಕೃತ ಶಿವ್‌ಸೇವಕ್ ಶಿವಕರಣ್ ಸಿಂಗ್ ರವರು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಪರಿವಾರದ ವತಿಯಿಂದ ಸನ್ಮಾನವನ್ನು ಸ್ವೀಕರಿಸಿ ತಮ್ಮ ಪಾದಯಾತ್ರೆಯನ್ನ ಆಂಧ್ರಪ್ರದೇಶದತ್ತ ಮುಂದುವರೆಸಿದ್ದಾರೆ. ರಾಷ್ಟ್ರಭಕ್ತ ಪ್ರಶಸ್ತಿ ಪುರಸ್ಕೃತ ಶಿವ್‌ಸೇವಕ್ ಶಿವಕರಣ್ ಸಿಂಗ್ ಮಾತನಾಡಿ, ಒಬ್ಬ ದೇಶಭಕ್ತನಾಗಿ ನಾನು ನಮ್ಮ ದೇಶಕ್ಕೆ ನನ್ನದೇ ಆದಂತಹ ಕೊಡುಗೆ ನೀಡುವ ನಿಟ್ಟಿನಲ್ಲಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿನ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ಉದ್ದದ ಪಾದಯಾತ್ರೆ ಮಾಡುತ್ತಿದ್ದು, ಲೋಕ ಕಲ್ಯಾಣದ ನಿಮಿತ್ತ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೈದರಂದು ಉತ್ತರ ಪ್ರದೇಶದ ಪುತ್ತೇಪುರ್ ಪ್ರದೇಶದಿಂದ ಪ್ರಾರಂಭಿಸಿರುವ ಪಾದಯಾತ್ರೆಯನ್ನ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂತ್ಯಗೊಳಿಸಲಿದ್ದೇನೆ. ಪಾದಯಾತ್ರೆಯ ಮುಖ್ಯ ಉದ್ದೇಶ ದೇಶದ ನದಿ ಮೂಲಗಳ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವುದು, ದೇಶದ ರೈತರ, ಸೈನಿಕರ ಕ್ಷೇಮಕ್ಕಾಗಿ ಪ್ರಾರ್ಥಿಸಿಕೊಳ್ಳುವುದು, ಯುವ ಪೀಳಿಗೆಯ ಒಳ್ಳೆಯದನ್ನು ಬಯಸುವುದು, ದೇಶಭಕ್ತಿ ಸಾರುವುದು, ತಂದೆ ತಾಯಿಯನ್ನು ಗೌರವಿಸುವ ಸಂಸ್ಕೃತಿ ಬಗ್ಗೆ ಪ್ರಚಾರ ಮಾಡುವುದು ಮುಖ್ಯ ಉದ್ದೇಶವಾಗಿದೆ. ದೇಶದ ಉದ್ದಗಲಕ್ಕೂ ಸಂಚಾರ ಮಾಡಿ ಒಬ್ಬ ರಾಷ್ಟ್ರಭಕ್ತನಾಗಿ ದೇಶ ಸೇವೆ ಸಲ್ಲಿಸಲು ನನ್ನ ಜೀವನವನ್ನ ಮುಡಿಪಾಗಿಟ್ಟಿದ್ದೇನೆಂದು ತಿಳಿಸಿದರು.
पहुंचकर जल थल वायु सेनाओं की सुरक्षा सलामती की प्रार्थना कर तिरंगा महाशक्ति ध्वजा चढ़ाकर रामेश्वरम कन्याकुमारी को चले। आपके बिहार, झारखंड, छत्तीसगढ़, बंगाल, उड़ीसा, आंध्रा होते हुए इस समय आपके सत्ताईस अक्टूबर दो हज़ार चौबीस कन्याकुमारी पहुंचकर निरंतर सेनानियों की श्रद्धांजलि रूप में नीम, पीपल, बैगन, आम, आंवला, चंदन, तुलसी लगवाते हुए आपके इस समय वापसी कर्नाटक हो के चिकबल्लापुर डिस्ट्रिक्ट और बागेपल्ली में पहुंचे हुए।
ಬಿಜೆಪಿ ಮಂಡಲಾಧ್ಯಕ್ಷ ಆರ್ ಪ್ರತಾಪ್ ಮಾತನಾಡಿ, ದೇಶ ಸೇವೆ ಸಲ್ಲಿಸುತ್ತಿರುವ ಸೈನಿಕರಿಗೆ ಒಳ್ಳೆಯದಾಗಿ ದೇಶ ಸುಭಿಕ್ಷತೆಯಿಂದ ಇರಬೇಕೆಂದು ಪಾದಯಾತ್ರೆ ಮಾಡುತ್ತಿದ್ದು, ಬಿಹಾರ, ದೆಹಲಿ, ಪಂಜಾಬ್, ಜಾರ್ಖಂಡ್, ಛತ್ತೀಸ್ಗಢ, ಒರಿಸ್ಸಾ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ್, ಹರಿಯಾಣ, ಹಿಮಾಚಲ ಪ್ರದೇಶ ಹಾಗೆ ಜಮ್ಮು ಕಾಶ್ಮೀರ್, ತಮಿಳುನಾಡು, ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯದಲ್ಲಿ ಪಾದಯಾತ್ರೆ ಮಾಡಲಿದ್ದಾರೆಂದು ತಿಳಿಸಿದರು.
ಇಲ್ಲಿಂದ ಮತ್ತೆ ಅವರು ಆಂಧ್ರ ಮೂಲ ಹೈದರಾಬಾದು, ನಾಗ್ಪುರ್ ಹಿಂಗೆ ಚೈನಾ ಬಾರ್ಡ್ರ್ವರೆಗೂ ಸೇರ್ಕೊತಾರೆ. ಇವತ್ತು ಅವ್ರು ಮಾಡ್ತಾ ಇರುವಂಥ ಒಂದು ಪಾದಯಾತ್ರೆ ಸುಖಕರವಾಗಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಯಾವ ಯಾವ ಇಸ್ವಿಯಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ?
ಅವರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರಿಗೆ ಅವರ ಪಾದಯಾತ್ರೆ ಮುಕ್ತಾಯ ಆಗುತ್ತೆ. ಅವರು ಪಾದಯಾತ್ರೆ ಮುಖಾಂತರನೇ ಎಲ್ಲ ಇಡೀ ನಮ್ಮ ದೇಶ ಎಲ್ಲ ಸುತ್ತಾ ಇದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕೊತ್ತಕೋಟೆ ಲೋಕೇಶ್, ಪರಗೋಡು ಗಂಗಾರಾಜು, ರಾಮಪ್ಪ, ರವಿಕುಮಾರ್ ಮತ್ತಿತರರು ಇದ್ದರು.
सेनानियों की, अमर शहीद बंगालियों की, अमर शहीद बंगालियों की।
P Manjunatha Reddy, news twenty one Kannada, Bagepalli. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನ್ಯೂಸ್ ಟ್ವೆಂಟಿ ಒನ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ.